ಹಲೋ.
ಹಾಂ, ಹೇಳ್ರಿ ಮೇಡಮ್.
ನರಸಿಂಹ ಸರ್.
ಹೌದು ಸರ್ ಮೇಡಮ್.
ಟಾಟಾ ಕ್ಯಾಪಿಟಲ್ ಇಂದ.
ಹೇಳ್ರಿ ಮೇಡಮ್.
ಏನಾಯ್ತು ಸರ್ ಪೇಮೆಂಟು?
ಪೇಮೆಂಟ್ ಮಾಡ್ತೀವಿ ಮೇಡಮ್.
ನೋಡಿ ಸರ್, ಈಗ ಆಲ್ರೆಡಿ ಡಿಲೇ ಆಗಿದೆ. ನೀವು ಎವ್ರಿ ಮಂತ್ ಈ ತರ ಡಿಲೇ ಮಾಡ್ತಿದ್ರೆ ನಿಮ್ಮ ಅಕೌಂಟ್ ಲೀಗಲಿ ಸ್ಲೋ ಆಗುತ್ತೆ.
ಇಲ್ಲ ಇಲ್ಲ, ಮಾಡಲ್ಲ. ಇದು ಅಷ್ಟು ಇದು ನಮ್ಮದು ಎಕ್ಸ್ಪೀರಿಯನ್ಸ್.
ಆಲ್ರೆಡಿ ನಾವು ಬ್ಯಾಂಕ್ ಅವ್ರನ್ನ ಕಳ್ಸಿದೀವಿ ನಿಮ್ಮ ಮನೆ ಹತ್ರ, ನೀವಿರ್ಲಿಲ್ಲ.
ಹಾಂ, ಸರಿ ಸರಿ, ನಾವು ಏಳು ತಿಂಗಳಿಗೆ ಕಳಿಸ್ಬಿಡ್ತೀರಾ ಮೇಡಮ್? ಆರು ತಿಂಗ್ಳು ಕಟ್ತೀರ, ಏನು ಮಾಡಲ್ಲ ನೀವು. ನಮ್ಮ ಏಳು ತಿಂಗಳಿಗೆ ನೀವು ಮಾಡಿದ್ರೆ ನಾವು
ಯಾರು ಹೇಳಿದ್ರು ಆರು ತಿಂಗಳು? ಆರು ತಿಂಗಳು ಇರೋರ್ಗೆ ಯಾರು ಏನು ಮಾಡಲ್ಲ ಅಂತ ಯಾರು ಹೇಳ್ದವ್ರು ನಿಮ್ಗೆ?
ಎಲ್ಲಿ ಓಕೆ, ಏನು ಮೇಡಮ್?
ಪ್ರಾಪರ್ಟಿ ಸೀಸ್ ಮಾಡಿ ಕಳಿಸ್ತೀವಿ. ಏನ್ ಬಿಟ್ಟು ಬಂದಿರುತ್ತೆ ಸರ್ ಬ್ಯಾಂಕ್ ಅವ್ರಿಗೇನ್ ಕಾಸು? ಸುಮ್ಮನೆ ಇರೋದಕ್ಕೆ ಕಟ್ಲಿ.
ಅಲ್ಲ, ಬರಲ್ಲ, ಏನು ಬರಲ್ಲ. ಇವಾಗ ನಾವು ಎರಡು ಮೂರು ಮೂರು
ನಿಮ್ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಎಲ್ಲ ನಮ್ಮ ಹತ್ರನೇ ಇಡ್ತೀವಿ, ಅದನ್ನ ಹೈಪತಿಕೇಶನ್ ಮಾಡ್ಕೋಬಹುದು ನಾವು.
ಹಾಂ
ಯಾರು ಹೇಳಿದ್ರು ಸುಮ್ಮನೆ ಇರ್ತೀವಿ ಅಂತ ನಿಮ್ಗೆ?
ಹಾಂ ಹೌದು ಹೌದು. ಇಲ್ಲ ಇಲ್ಲ, ಮಾಡ್ತೀವಿ ಮೇಡಮ್, ಮಾಡ್ತೀವಿ, ರೆಡಿ ಮಾಡ್ತೀವಿ.
ಹ್ಮ್ ಬೇರೆ ಲೋನ್ ಎಲ್ಲ ಆದ್ರೆ ಬೇರೆ ತರ.
ಅಮೌಂಟ್ ಬರಲಿ.
ನೀವು ಪೇಮೆಂಟ್ ಮಾಡಿಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಪ್ರಾಪರ್ಟಿ ಸೀಸ್ ಮಾಡ್ತಾರೆ. ಇವತ್ತು ಒಂದು ಇ ಎಂ I ಆದ್ರೂ ಮಾಡ್ಕೊಡಿ ಸರ್.
ಹ್ಞೂ ಇವತ್ತು ಇವತ್ತು ಆಗಲ್ಲ ಮೇಡಮ್, ಟ್ವೆಂಟಿ ಫಿಫ್ತಲ್ಲಿ ಮಾಡಿಬಿಡ್ತೀವಿ ಎರಡೂ.
ಆಗಲ್ಲ ಅಂದ್ರೆ ಹೆಂಗಾಗುತ್ತೆ ಸರ್? ಕ್ಯಾಶ್ ಕೊಟ್ಟು ಕಳ್ಸಿ, ನಮ್ಮ ಹುಡುಗನ್ ಬೇಕಾದ್ರೆ ಕಳಿಸ್ತೀವಿ ನಾವು.
ಕಾಸು
ಬ್ಯಾಂಕ್ ಎಂಪ್ಲಾಯ್ನೇ ಕಳ್ಸ್ಕೊಡ್ತೀವಿ, ಬೇಕಾದ್ರೆ ಕ್ಯಾಶ್ ಪೇಮೆಂಟ್ ಮಾಡಿ ನೀವು.
ಅಯ್ಯೋ, ಇದ್ದಿದ್ರೆ ನಿಮ್ಮ ಹತ್ರ ಹಿಂಗೆ ಮಾತಾಡೈತೆ ಏನೇ ಪಾಪ.
ಇದ್ದಿದ್ರೆ ಅಂದ್ರೆ ಹೆಂಗೆ ಸರ್? ಲೋನ್ ತಗೊಂಡಿದ್ರೆ ಕಟ್ಟಬೇಕು, ಇದ್ರು ಇಲ್ಲ ಅಂದ್ರೆ ಅಡ್ಜಸ್ಟ್ ಮಾಡಿ ಕಟ್ಲೇಬೇಕು ನೀವು.
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ಕಟ್ತೀವಿ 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 ಕಟ್ತೀವಿ
ಇಲ್ಲ ಎಲ್ಲಿಂದ ತಂದು ಕಟ್ಲಿ ಅಂದ್ರೆ ಹೆಂಗಾಗುತ್ತೆ?
ಕಟ್ತೀವಿ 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 ಕಟ್ತೀರಿ, ಎಲ್ಲೋತೀವಿ ಹೇಳ್ರಿ.
ಇಲ್ಲ, ಯಾವತ್ತಾಗುತ್ತೆ ಕರೆಕ್ಟ್ ಆಗಿ ಡೇಟ್ ಹೇಳಿ ಸರ್. ನೀವು ನಾಳೆ ಅಂತ ಹೇಳಿದ್ರಿ, ಇವತ್ತು E M I pay ಆಗಿಲ್ಲ ಅಂದ್ರೆ ನಿಮ್ದು ಲೀಗಲಿನೇ ಸ್ಲೋ ಆಗುತ್ತೆ ನಿಮ್ಮ account.
Twenty fifth guarantee, twenty fifth
Twenty fifth ಎಲ್ಲ ಆಗೋದಿಲ್ಲ. ಯಾರು ಟ್ವೆಂಟಿ ಫಿಫ್ತ್ ತನಕ ನಿಮಗೆ ಟೈಮ್ ಕೊಟ್ಟಿರೋದು?
ನಮ್ಗೆ ಆವಾಗಲೇ ದುಡ್ಡು ಬರೋದು, ಏನು ಮಾಡಲಿ?
ಇಲ್ಲ ಇಲ್ಲ, ಟ್ವೆಂಟಿ ಫಿಫ್ತ್ ತನಕ ಆಗೋದಿಲ್ಲ. ಇವತ್ತು ನೀವು ಒನ್ ಇ ಎಂ ಐ ಕಟ್ಟಿದ್ರೆ ನೀವು ಕಟ್ಟಿ, ಇಲ್ಲ ಅಂದ್ರೆ ಕಟ್ಟಕ್ಕೆ ಹೋಗ್ಬೇಡಿ. ನಿಮ್ಮ ಮನೆ ಹತ್ರನೇ ಬರ್ತಾರೆ ಪೊಲೀಸು, ಅವ್ರಿಗೆ ನೀವು ಪ್ರಾಪರ್ಟಿ ಏನಿದೆ ಅದನ್ನ ಸೀಸ್ ಮಾಡ್ಕೊಂಡು ಹೋಗ್ತಾರೆ ಬಿಡಿ.
ಏನು ಎರಡು ತಿಂಗಳಿಗೆ ಫೀಸ್ ಮಾಡಿಬಿಡ್ತೀರಾ?
ಹೌದು, ಯಾಕೆ ಕೊಡ್ತೀರಾ?
ಹಾಂ, ಏನು ನಾವು ಕಟ್ತೀರಾ? ನೀವು ಮೂರು ವರ್ಷ ಕಟ್ಟಿಲ್ಲ.
ನೀವು ಕಟ್ಟಬೇಡಿ, ನೀವು ಕಟ್ಟಬೇಡಿ, ನಾವು ತೋರಿಸ್ತೀವಿ ಏನ್ ಮಾಡ್ತೀವಂತ.
ಹಾಂ, ತೋರಿಸ್ತೀರಾ? ಹ್ಞೂ
ಹಾ, ಕಟ್ಟಲ್ವಾ ನೀವು? ಕಟ್ಟಲ್ಲ ಅಂತ ಒಂದ್ ಮಾತು ಹೇಳಿ, ನಾವು ತೋರಿಸ್ತೀವಿ. ಇವತ್ತು ಆಗ್ಲೇಬೇಕು ಒಂದ್ ಇ ಎಂ ಐ.
ಕೊಟ್ಟ ಕಟ್ಟಲ್ಲ ಕಟ್ಟಲ್ಲ ಅಂತ ನಾವು ಹೇಳಿಲ್ಲ.
ನೀವೇನಾದ್ರೂ ಮಾಡಿ. ಮನೇಲಿರೋ ಒಡವೆ ಅಡ ಇಟ್ಟು ಇವತ್ ಪೇಮೆಂಟ್ ಮಾಡ್ಕೊಡಿ ಒಂದ್ ಇ ಎಂ ಐ.
ಇಲ್ಲ, ಕಟ್ಟಲ್ಲ ಅಂತ ಹೇಳಿಲ್ಲ.
ನೀವ್ ನಿಮ್ಮ ನಿಮ್ಮ ಮನ್ಸಿಗೆ ಬಂದಂಗ್ ಮಾಡಕ್ ಆಗಲ್ಲ ಸರ್.
ಎಲ್ಲ ಕಟ್ಟಂತೆ.
ನೀವ್ ಕಟ್ತೀರಾ ಅಂತ ಗೊತ್ತು, ಇನ್ ಆರ್ ತಿಂಗಳು ಬಿಟ್ಟು ಕಟ್ತೀರಾ, ಯಾರ್ ಕಾಯ್ತಾ ಕೂತಿರ್ತಾರೆ? ನೀವು ಮನ್ಸಿಗೆ ಬಂದಂಗೆಲ್ಲ ಕಟ್ಟಕ್ ಆಗಲ್ಲ.
ಹಾಂ
ಟೈಮ್ ಇದೆ, ಡ್ಯೂ ಕೊಟ್ಟಿರ್ತಾರೆ ನಿಮ್ಗೆ ಲೋನ್.
ಹಾಂ ಆರು ತಿಂಗಳೆಲ್ಲ ಏನು ಮಾಡಲ್ಲ, ಕಟ್ತೀವಿ
ಯಾರು ಹೇಳಿದ ಆರ್ ತಿಂಗಳವರೆಗೂ ಏನು ಮಾಡಲ್ಲ ಅಂತ ನೋಡ್ತೀರಾ ಹಾಗಾದ್ರೆ?
ಮೇಡಮ್. ನಾನು ಆ ಥರ ಹೇಳಿಲ್ಲ, ಕಟ್ತೀವಿ ಅಂತ ಹೇಳಿದ್ ನಾನು.
ನೋಡ್ತೀರಾ ಸರ್ ನೀವು?
ನಾನು ಆರು ತಿಂಗಳು ನಾನು ಕ್ವಶನ್ ಹೇಳಿಲ್ಲ.
ಬೇಕು ಇವತ್ ನೀವು ಒಂದ್ ಇ ಎಂ ಐ ಕಟ್ಟಿ ನೀವು.
ಇವತ್ತಾಗಲ್ಲ, ನನ್ನ ಪೇಮೆಂಟ್ ಇಲ್ಲ ನನ್ನ ಕೈಯಾಗ.
ಇವತ್ತಾಗ್ಲೇಬೇಕು ಸರ್. ಟ್ವೆಂಟಿ ಅಂತ ಹೆಂಗ್ ಹೇಳ್ಬಿಟ್ರಿ ಸರ್ ನೀವ್ ಹಾಗಾದ್ರೆ?
ಹಾಂ,
ಹೆಂಗ್ ಹೇಳ್ಬಿಟ್ರಿ ನೀವು?
ಕಟ್ತೀವಿ ಕಟ್ತೀವಿ.
ಹತ್ತೊಂಬತ್ತು ಇಲ್ಲ ಇಪ್ಪತ್ತು ಮಾಡ್ಕೊಡ್ತೀನಿ, ಸ್ಯಾಲ್ರಿ ಆಗಿಲ್ಲ ಅಂತ ಯಾವ ಬಾಯಿಂದ ಹೇಳಿದ್ರಿ ಮತ್ತೆ ಹಾಗಾದ್ರೆ?
ಯಾವಾಗ ಹೇಳ್ದೆ?
ನಿಮ್ ಮನ್ಸಿಗೆ ಬಂದಂಗೆ ಹೇಳ್ಬಿಡ್ತೀರಾ ಹಾಗಾದ್ರೆ ನೀವು? ರೆಕಾರ್ಡಿಂಗ್ ಇದೆ, ಕಳ್ಸ್ಕೊಡ್ಲಾ?
ಹಾಂ, ನೋಡ್ತೀವಿ ನೋಡ್ತೀವಿ.
ನೋಡ್ತೀವಿ ಇರ್ತೀವಲ್ಲ, ಇವತ್ತು ಕಟ್ಲೇಬೇಕು ಸರ್. ಕಟ್ಲಿಲ್ಲ ಅಂದ್ರೆ ನಿಜವಾಗ್ಲೂ ಹೇಳ್ತಿದ್ದೇನೆ ನಾನು, ಲೀಗಲಿ ಏನ್ ಪ್ರೊಸೀಜರ್ ಇದೆ ಅದು ತಗೋತೀನಿ,
ಹ್ಞೂ, ಎರಡು ತಿಂಗಳಿಗೆ ಪ್ರೊಸೀಜರ್ ತಗೊಂಡ್ಬಿಡ್ತೀರಾ?
ತಗೊಂಡೇ ತಗೋತೀವಿ.
ಹ್ಞೂ ಹ್ಞೂ ಸರಿ ಸರಿ.
ನೋಡ್ತೀರಾ? ಅದೇ ನೋಡ್ತೀರಾ? ಮನೆ ಹತ್ರ ಕಳ್ಸ್ಕೊಡ್ತೀವಿ.
ಹಾಂ, ಏನು ಚಾಲೆಂಜ್ ಮಾಡ್ತೀರಾ?
ಲೀಗಲ್ ಏನ್ ಅಡ್ವೊಕೇಟ್ಸ್ ಇದೆ, ಅಡ್ವೊಕೇಟ್ ನಿಮ್ ಪ್ರಾಪರ್ಟಿನೇ ಇರುತ್ತೆ, ನೀವು ಸಾಲನೇ ಕಟ್ಟಬೇಡಿ, ಪ್ರಾಪರ್ಟಿ ಇರುತ್ತಲ್ಲ, ಸೀಸ್ ಮಾಡ್ಕೊಂಡೋದ್ರೆ ಏನ್ ಮಾಡ್ತೀರಾ?
ಹಾಂ, ಏನು ಏನು ಏ ಇನ್ಸೂರೆನ್ಸ್ ಐತಲ್ಲ, ಇನ್ಸೂರೆನ್ಸ್ ಐತಲ್ಲ, ಇನ್ಸೂರೆನ್ಸ್ ಇಟ್ಕೊಂಡಿದ್ದೀರಲ್ಲ.
ಇರೋ ಒಂದು ಪ್ರಾಪರ್ಟಿನ ಮಾರಿದ್ರೆ ಬ್ಯಾಂಕ್ ಅಲ್ಲಿ ಪ್ರಾಪರ್ಟಿ ವ್ಯಾಲ್ಯೂ ಒನ್ ಲ್ಯಾಕ್ ಇದ್ರೆ ನೀವು ಕಟ್ಟಿಲ್ಲ ಅಂದ್ರೆ ಸೀಸ್ ಮಾಡ್ತಾರೆ. ಇನ್ಶೂರೆನ್ಸ್ ನೀವು ಸತ್ತೋದ್ರೇನೆ ಇನ್ಶೂರೆನ್ಸ್ ಕ್ಲೈಮ್ ಆಗೋದು.
ಹಾಂ, ಇನ್ಸೂರೆನ್ಸ್ ಇಲ್ಲ ಅಲ್ಲ, ಅಲ್ಲ ಇನ್ಸೂರೆನ್ಸ್ ಇದೆಯಲ್ಲ.
ಸತ್ತೋಗ್ಬಿಟ್ರ ನೀವು? ಸತ್ತೋಗ್ಬಿಟ್ರ ನೀವು? ಅದೇ ನೀವು ಸತ್ತೋಗ್ಬಿಟ್ರೆ ಕ್ಲೈಮ್ ಮಾಡ್ಕೊಳಕ್ಕೆ, ನೀವು ಸತ್ತೋಗ್ಬಿಡಿ ಕ್ಲೈಮ್ ಮಾಡ್ಕೊಬಿಡ್ತೀವಿ.
ಅಲ್ಲಮ್ಮ, ಅಲ್ಲ ಇಟ್ಕೊಂಡಿದ್ದೀರಲ್ಲ, ಒಂದ್ ಲಕ್ಷ ಇಟ್ಕೊಂಡಿದ್ದೀರ ಫಸ್ಟ್, ಒಂದು ಕಾಲು ಲಕ್ಷ ಇಟ್ಕೊಂಡಿದ್ದೀರಲ್ಲ.
ಅದೇ ನೀವು ಸತ್ರೆ ಅದು ಕ್ಲೈಮ್ ಆಗುತ್ತಂತಾನೆ ಇಟ್ಕೊಂಡಿರೋದು.
ಹಾ, ಅದು ಇದ್ರ ಇದ್ರೆ ಮನುಷ್ಯ ಇದ್ರೆ ಅದನ್ನ ಕಟ್ಕೊಡ ಕಟ್ಕೊಟ್ ಕಟ್ತೀವಿ ರೀ.
ಸಾಯ್ತೀರಾ? ಹಾ, ಕಟ್ಲೇಬೇಕು.
ಹಾ ಹಾ
ಇವತ್ತೊಂದು ಇ ಎಂ I ಆಗ್ಲೇಬೇಕು. ಎವ್ರಿ ಡೇ ಯಾಮಾರ್ಸ್ದಂಗೆಲ್ಲ ಆಗೋದಿಲ್ಲ.
ಹಾ, ಯಾಮಾರ್ಸ್ಬಿಟ್ಟು ನಿಮ್ಮನ್ನ ನಾವು ಇಲ್ಲಿ ಮಾಡ್ಕೊಂಡ್ ಬಿಡ್ತೀವಿ ಏನನ.
ಮತ್ತೇನು ಕಟ್ಲಿಲ್ಲ ಲಾಸ್ಟ್ ಮಂತ್? ಇದನ್ನೇ ಹೇಳಿದ್ರಲ್ಲ ಕಟ್ತೀವಿ ಕಟ್ತೀವಿ ಅಂತ, ಹೆಂಗ್ರಿ ಕಟ್ಲಿಲ್ಲ ನೀವು?
ಕಟ್ತೀವಿ ಮೇಡಮ್, ಕಟ್ತೀವಿ ರೀ, ಕಟ್ತೀವಿ, ಎಲ್ಲಿ ಓಡಾಗಲ್ಲ.
ಇವತ್ತೇನೇ ಆಗ್ಲಿ ಕಟ್ಲೇಬೇಕು ಸರ್ ನೀವು. ಒಂದ್ ಇ ಎಂ I ನೀವು ಇವತ್ತು ಕಟ್ಟಿ ಮಾತಾಡಿ, ಇವತ್ತಾಗ್ಲೇಬೇಕು.
ಇವತ್ತಾಗಲ್ಲ, ಇಪ್ಪತ್ತೈದು ಲಾಸ್ಟ್ ಫೈನಲ್.
ಇದಾದ ಮೂರು ದಿನಗಳ ನಂತರ ನರಸಿಂಹನ್ ರವರಿಗೆ ಒಂದು ಶಾಕಿಂಗ್ ಫೋನ್ ಕರೆ ಬರುತ್ತೆ. ಏನದು ಅಂತ ನೀವೇ ಕೇಳಿ.
ಯಾರಪ್ಪ ನರಸಿಂಹ ಅವರಾ?
ಹೌದು ಸರ್.
ನಮಸ್ಕಾರ. ಎಲ್ಲಿದ್ದೀರ ತಾವು?
ಹಾ,
ಎಲ್ಲಿದ್ದೀರ ತಾವು?
ಏನ್ರಿ
ಎಲ್ಲಿದ್ದೀರ ತಾವು?
ನೀವ್ಯಾರು ಸರ್?
ನಾವು ಕೃಷ್ಣಮೂರ್ತಿ ಅಂತ ಪೊಲೀಸರು.
ಏನು ಸರ್?
ಎಲ್ಲಿದ್ದೀರ ತಾವೀಗ?
ಪೊಲೀಸಾ?
ಹೌದು.
ಏನು ಸರ್?
ಎಲ್ರಿ ಇದ್ದೀರಾ ನೀವೀಗ?
ನಾನು ಇದ್ದೀನಿ ತೊರೆಯಲ್ಲಾಗ, ತೊರೆಯಲ್ಲಿ.
ಹಾ, ಯಾವ ಶಾಲೆ ಕೆಲಸ ಮಾಡೋದು ತಾವು?
ಹಾ,
ಯಾವ ಶಾಲೆಯಲ್ಲಿ ಕೆಲಸ ಮಾಡೋದು? ಯಾವ ಸ್ಕೂಲು?
Government school.
Government ಸ್ಕೂಲಾ?
ಹ್ಞೂ
ಈಗ ಸ್ಕೂಲಲ್ಲಿ ಇದ್ರನಪ್ಪ ನೀವೀಗ?
ಹೌದು ಸರ್, ಇದ್ದೀವಿ.
ಸರಿ. ಏ ಒನ್ನಟ್ಟು ಅವ್ರು ಸ್ಕೂಲಲ್ಲಿ ಇದ್ರಂತ ನೋಡ್ರಿ ನರಸಿಂಹವರು. ಕರ್ಕೊಂಬನ್ನಿ ಅವ್ರೆ, ಕರ್ಕೊಂಬನ್ನಿ. ಹಲೋ
ಹಲೋ,
ನೋಡಿ, ಇಲ್ಲಿ ಯಾರೋ ಲಾಯರ್ ಬಂದಿದ್ರ, ಅದು ಯಾವ್ದೋ ಟಾಟಾ ಕಂಪನಿಯಲ್ಲಿ ಕಾಸು ಕಟ್ಟಿಲ್ಲ, ಕಟ್ಟೋದಿಲ್ಲ ಅಂತ ಹೇಳಿದ್ರಂತೆ. ನೀವು ರೇಣುಕ ನೀವು ನೀವು ರೇಣುಕ ಅವ್ರು ಬನ್ನಿ ಇಲ್ಲಿ.
ಕಟ್ತೀವಿ, ಕಟ್ ಆಯಿತು, ಸರಿ ಸರ್.
ಹಾ, ಏ ಓನಮ್ಮ ನೋಡಪ್ಪ, ಸುಮ್ಮನೆ ಕರ್ಕೊಂಡು ಹೋಗಿ ನೀನು. ಕರ್ಕೊಂಡು ಹೋಗಿ ಸ್ಕೂಲಿಗೆ ಕರ್ಕೊಂಡು ಸ್ಕೂಲ್ ಹತ್ರ ಹೋಗಿ. ಸರಿ, ನಿಮ್ ಪ್ರಿನ್ಸಿಪಲ್ ಇದ್ರ ಇದ್ರ ಇರ್ತಾರ ಈಗ ಅಲ್ಲಿ?
ಹ್ಞೂ, ಇರ್ತಾರೆ
ಹಾ,
ಇರ್ತಾರೆ ಸರ್.
ನಿಮ್ಮ ಪ್ರಿನ್ಸಿಪಾಲ್ರು ಇರ್ತಾರ? ಹೆಡ್ ಮಾಸ್ಟರ್ಗಳು ಇರ್ತಾರ?
ಇದು ಮಾಡಿ ಹೆಡ್ ಮಾಸ್ಟರ್ಗೆ ನಾವು ತಾನೇ ಕಟ್ಟೋದು ಕಾಸು. ಹೆಡ್ ಮಾಸ್ಟ್ರು ಪ್ರಿನ್ಸಿಪಾಲ್ ಅವರೆಲ್ಲ ಏನೇ ಇಲ್ಲ ಇಲ್ಲ, ನಾವೇನ ಕಳ್ತನ ಮಾಡ್ಬಿಟ್ಟಿದ್ದೀರಾ?
ಅದಲ್ಲ, ನೀವು ಕಟ್ಟಿದ್ರು ಏಯ್ ಏ ಕೇಳಲ್ಲ
ಕಳ್ತನ ಮಾಡ್ಬಿಟ್ಟಿದೀವ ನಾವೇನ? ಏನ ಇದು ಮಾಡ್ಬಿಟ್ಟಿದೀವ?
ಮುಚ್ಕೊಂಡು ನೀನು ಪ್ರಿನ್ಸಿಪಾಲ್ ಕೇಳ್ತಿರೋದು ನಿಮ್ಮನ್ನೇನ್ ಕೇಳ್ಕೊಂಡ್ ಮಾಡೋದಲ್ಲ.
ಏ ಏನ್ ಸರ್ ಮಾಡ್ತಿದ್ಯಾ? ನಮ್ ಹಲೋ, ನಾವ್ ಕಡ ನಾವು ಕಟ್ಟಲ್ಲ ಅಂತ ಹೇಳಿಲ್ಲ, ನಾವು ಕಟ್ಟಲ್ಲ ಅಂತ ಹೇಳಿಲ್ಲ.
ಶಾಲೆ ಅಲ್ಲಿ ತಗೊಂಡ್ಬರ್ತಾರೆ, ಪ್ರಿನ್ಸಿಪಾಲ್ ನೋಟಿಸ್ ಕೊಡ್ಬೇಕು.
ಏನ್ ಮೆಚ್ತೀರಾ?
ಹಾ,
ನಾವು ಕಟ್ಟಂತ ಹೇಳಿಲ್ಲ, ಕಟ್ತೀವಿ. ಎಲ್ಲಿ
ಮತ್ತೆ ಅವನು ಯಾಕೆ ಬಂದಿದ್ದಾನೆ ಇಲ್ಲಿ? ಕಟ್ಟಕ್ಕಾಗೋದಿಲ್ಲ, ಕಟ್ಟೋದಿಲ್ಲ, ಇಷ್ಟ ಬಂದ ಕಟ್ತೀನಿ ಅಂತ ಹೇಳಿದ್ರಂತಲ್ಲ.
ಯಾರು ಹೇಳಿದ್ದು? ಯಾರು ಹೇಳಿದ್ದು ಕಟ್ಟಕ್ಕಾಗಿಲ್ಲ ಅಂತ? ಯಾರು ಹೇಳಿದ್ದು?
ನಂಬರ್ ಬರ್ಕೊಳ್ಳಿ ನೀವು ಅವ್ರದ್ದು, ಅವ್ರದ್ದು ನಂಬರ್ ಬರ್ಕೊಳ್ಳಿ ನೀವು.
ಯಾರು ನಮಗಿಲ್ಲ ಆ ತರ ಹೇಳಿಲ್ಲ.
ಏ ನಂಬರ್ ಬರ್ಕೊಳ್ಳಿ ಅವ್ರದ್ದು.
ಆ ಥರ ಹೇಳಿಲ್ಲ ಸರ್. ಅವ್ರು ಅವ್ರು ಹೇಳ್ತಾರೆ, ಅವರು ಅವ್ರು ಹೇಳ್ತಾರೆ, ಅಯ್ಯಯ್ಯ ಅವ್ರು ಹೇಳ್ತಾರೆ ನಾವು ಕಟ್ಟೋದು ಅಂತ ಹೇಳಿಲ್ಲ, ಕಟ್ತೀವಿ ಅಂತ ಹೇಳಿದ್ದು.
ಆಯ್ತು, ಏ ಕೇಳಪ್ಪ ನೀನು, ಕೇಳಪ್ಪ ನೀನು ಅವ್ರ ನಂಬರ್. ಈಗ ಅವ್ರದ್ದು ನಂಬರ್, ಈಗ ಅವ್ರದ್ದು ನಂಬರ್.
ಇಪ್ಪತ್ತೈದು ತಾರೀಕು ಇಪ್ ಇಪ್ಪತ್ತೈದು ತಾರೀಕು ಟೈಮ್ ಕೊಡಂತ ಹೇಳಿದ್ದೀವಿ, ಕಟ್ತೀವಿ ಅಂತ ಹೇಳಿದ್ದೀವಿ. ಅವ್ರೇನ ಮಾತಾಡ್ತಾರೆ, ನೀವು ಫೋನಾಗ ಬಿಟ್ಟರೆ ಮೆಡ್ತೀರಾ ನಮ್ಮನ್ನ?
ಹಾ
ಹಾ, ನಾವು ಕಟ್ತೀವಿ ಅಂತ ಹೇಳಿದ್ದೀವಿ. ಕಟ್ಟಲ್ಲ, ಕಟ್ಟಿಲ್ಲ ಯಾರು ಹೇಳಿಲ್ಲ.
ಸರಿಯಾ,
ಅವರೇ ಸುಮ್ಮನೆ ಕೊಟ್ಬಿಟ್ಟವ್ರ?
ಅವ್ರ ಕಡೆ ಫೋನ್ ಮಾಡ್ತೀನಿ. ಏ ಕೇಳಪ್ಪ ನೀನು.
ಐವತ್ತು ಲಕ್ಷ ರೂಪಾಯಿ ಪ್ರಾಪರ್ಟಿ ಇಪ್ಪತ್ತೈದು ರೂಪಾಯಿ ಕಟ್ ಕೊಡವ್ರೆ. ನಮ್ಗೆ ಸುಮ್ಮನೆ ಕೊಟ್ಟ ಅವರು?
ಹಾ ಸುಮ್ಮನೆ ಕೊಟ್ಟಾರೋ ಬಿಟ್ಟಾರೋ ನೀವು ಅವ್ರ ಹತ್ರ ಮಾತಾಡ್ಕೋಬೇಕು ನೀವು.
ಮೂರು ಮೂರು ವರ್ಷದಿಂದ ಕಟ್ಟಿ ಕಟ್ಟಿದ್ದೀವಿ. ಎರಡು ಎರಡೂಕೆ ಏನು ಪೊಲ ಪೊಲೀಸ್ ಫೋನ್ ಮಾಡಿಬಿಟ್ಟು ಹಿಂಗೆ ಮಾತಾಡ್ತೀರಾ? ನಾವೇನೋ ಕಳ್ತನ ಮಾಡಿದ್ಯಾ, ಯಾರನ್ನ ನಮ್ಮ ಮರ್ಡರ್ ಮಾಡಿದ್ಯಾ?
ಈಗ ಅವ್ರ ಹತ್ರ ಮಾತಾಡಿ ನೀವು. ಏ ಅವ್ರ ಹತ್ರ ಮಾತಾ ನಂಬರ್ ಕೊಡ್ತೀನಿ, ಅವ್ರದ್ದು ಫೋನ್ ಫೋನ್ ಮಾಡಿ ಅವ್ರ ಹತ್ರ ಮಾತಾಡಿ ನೀನು.
ಸರ್ ಏನ್ ಮಾಡೋದು ಮಾತಾಡೋದು? ಇಪ್ಪತ್ತೈದು ತಾರೀಕು ಕಟ್ತೀನಿ ಅಂತ ಹೇಳಿದ್ವಿ. ನೀವೇ ಏನು ಸರ್ ಈ ಥರ ಮಾತಾಡ್ತೀರಾ? ನಾವೇನ ಓಡೋಗ್ಬಿಟ್ಟಿದ್ದೀವ?
ಫೋನ್ ಇಡಪ್ಪ, ನಾನು ತಮಿಳ್ನಾಡು ಪೊಲೀಸರನ್ನ ಕಳಿಸ್ತೀನಿ ಇಡಪ್ಪ.
ಅಯ್ಯೋ ಕಳಿಸ್ರಿ.
ಯಾವ ಬ್ಯಾಂಕಲ್ಲಿ ಪರ್ಸನಲ್ ಲೋನು, ಕ್ರೆಡಿಟ್ ಕಾರ್ಡ್ ಎಲ್ಲ ತಗೊಂಡು ಸಾಲ ಮಾಡ್ಕೊಂಡೆಲ್ಲ ಇದು ಮಾಡಿದ್ಯಂತೆ ನೀನು?
ಹ್ಞೂ ಮಾಡಿದ್ದೀನಿ, ಒಂದು ಕೋಟಿಗಳೆಲ್ಲ ಮುನ್ಸ್ಬಿಟ್ಟಿದ್ದೀನಿ ನಾನು.
ಹಾ ಏ ನೀ ಫೋನ್ ಇಡಪ್ಪ, ನಾನು ಮಾತಾಡ್ತೀನಿ ಇಡಪ್ಪ. ಏ
ಅಲ್ಲ ಸರ್, ಕೋಟಿಗಳೆಲ್ಲ ಮುನ್ಸ್ಬಿಟ್ಟಿದ್ದೀವ ನಾವು.
ಹಾ
ಎರಡು ಟೂ ಕಟ್ಟಕ್ಕೆ ಇಪ್ಪತ್ತೈದು ತಾರೀಕು ಹೇಳಿದ್ದೀನಿ. ಅವರು ನಿಮ್ಮ ಪಾಡ್ದೈತಿ ಮೆಚ್ತೀರ?
karnataka ಕ್ಕೆ ಬಂದ್ಮೇಲೆ ಇಲ್ಲಿ karnataka ಕರ್ಸಿದ್ಮೇಲೆ ನೀನು ಏನ್ ಮಾಡ್ಬೇಕಂತ ಗೊತ್ತಿಲ್ಲ ನಿನಗೆ.
ಇಲ್ಲ ಇಲ್ಲ ಮೆಚ್ತೀರ ನೀವು? ಏನ್ ಅನ್ಕೊಂಡಿದ್ದೀರಾ?
ಹಾ
ಏನು ನಾವೇನ ಕಳ್ತನ ಮಾಡಿದ್ದೀವ? ಅಡವಾನ ಮಾಡಿಬಿಟ್ಟು ಕೊಟ್ಟವ್ರೆ. ಅದೇನು ಐವತ್ತು ಲಕ್ಷಕ್ಕೆ ಇಪ್ಪತ್ತೈದು ಲಕ್ಷ ಕೊಟ್ಟವ್ರೆ
ಯಾಕೋ
ಸರ್. ನಾವು ಇಪ್ಪತ್ತೈದು ತಾರೀಕು ಕೊಟ್ಟು ಕಟ್ಟಿ ಕಟ್ತೀವಿ ಅಂತ ಹೇಳಿದ್ದೀವ. ಯಮನ್ಕ ಬೇರೆ ಬೇರೆ ನಮ್ಗೆ ಮಾತಾಡಲ್ಲ ಮಾತಾಡಿ ಯಾರು ಯಾರು.
ಏ ಅದನ್ನ ನನಗೆ
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.